ಇಟ್ಕೊಳ್ಳಿ ಅಂತ.
ಹೌದು.
ಅವ್ರ ಕಸ ಬಂದು ನಮ್ಮ ಹತ್ರ ಹಾಕ್ಬೇಡಿ ಅಂತ ಹೇಳಿದೀನಿ ನಾನು. ಏನು ಆವತ್ತು ನನಗೆ ಮಾಹಿತಿ ಬಂತು, ಆವತ್ತೇ ತಹಶೀಲ್ದಾರ್ ಮಾತಾಡಿದ್ರೆ, ಆವತ್ತೇ ನಮ್ BGML ಇವ್ರನ್ನ ಮಾತಾಡಿದೆ. ನಿನ್ನೆ ದಿಶಾ ಮೀಟಿಂಗ್, ಟ್ಯೂಸ್ಡೇ ದಿಶಾ ಮೀಟಿಂಗ್ ಇದ್ದಾಗೂ ನಾನು DC ಅವ್ರ ಪಕ್ಕದಲ್ಲಿ ಕೂತ್ಕೊಂಡು "I am raising this issue" ಅಂದಾಗ, "Sir, nothing is become official, ಅದನ್ನೇನು ಮಾತಾಡೋದೇನಿಲ್ಲ, ಅಫಿಷಿಯಲ್ ಆಗಿ ನಮ್ಗೆ ಇನ್ನೂ ಏನು ಮಾಹಿತಿ ಇಲ್ಲ." They told me to show me the land. ಆ ಲ್ಯಾಂಡ್ ಮಾತ್ರ ತೋರಿಸಿದೀನಿ. ಅದು ಬಿಟ್ಟು ನನ್ಗೆ ಏನು ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಏನು ಡಿಸಿಷನ್ ಇಲ್ಲ.
ಈಗೇನ್ ಬರುತ್ತಾ ಇಲ್ವಾ sir, according to you?
Sir, ನಾನು ಆವತ್ತೇ ಸ್ಟೇಟ್ಮೆಂಟ್ ಮಾಡಿದ್ದೀನಿ, the first day, before anyone made a statement I made, ಅವ್ರ ಕಸ ಅವರೇ ಇಟ್ಕೊಳ್ಳಿ ಅಂತ.
ಹೌದು.
ಅವ್ರ ಕಸ ಬಂದು ನಮ್ಮ ಹತ್ರ ಹಾಕ್ಬೇಡಿ ಅಂತ ಹೇಳಿದೀನಿ ನಾನು. I stick on to that. ನಾನು DCನೂ ಮಾತಾಡಿದಾಗ "Nothing is come officially" ಅಂತ
Okay, why still DC is not opening his mouth? Why are not given clarification?
ಮಾತಾಡಿದಾರಲ್ಲ. ಮಾತಾಡಿದಾರಲ್ಲ.
No, is not given clarification. First time
ನಾನು ಯಾವಾಗ ಸ್ಟೇಟ್ಮೆಂಟ್ ಮಾಡಿದ್ದೀನೋ, the next day evening at 4:30 he's made a statement. It is come in YouTube channel.
Sir, ಅದು ಒಂದು ಸುತ್ತಿನ ಮಾತು.
YouTube channel ಬಂದಿದೆ.